ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಕ್ಷರ ಸಾಧಕ, ಒಟ್ಟಾರೆ ತಮ್ಮ ಜೀವನದ ಅರವತ್ತು ವರ್ಷಗಳನ್ನ ಸತತವಾಗಿ ಸಾಧನೆಯ ಹಾದಿಯಲ್ಲಿ ನಡೆದುಕೊಂಡು ಬಂದಿರುವಂತಹ ಒಬ್ಬ ಸರಳ ವ್ಯಕ್ತಿಯ ಒಂದು ರೀತಿಯಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಡೆಸ್ತಾ ಇರುವಂತಹ ಅಭಿನಂದನಾ ಕಾರ್ಯಕ್ರಮ. ಏನ್ ಇವತ್ತು ನಾವೆಲ್ಲರೂ ಇಲ್ಲಿದ್ದೀವಿ, ಒಂದ್ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಇದು ಸಾರ್ಥಕದ ದಿನ, ಒಂದು ಸಂಭ್ರಮದ ದಿನ. ಹಾಗಾಗಿ ಈಗಾಗಲೇ ಪರಮ ಪೂಜ್ಯ ಗುರುಗಳು ನಮ್ಮ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ವಿಶೇಷ ಅಧಿಕಾರಿಗಳು ಹಾಗೆ ತಮ್ಮ ಅತ್ಯುತ್ತಮ ವಾಗ್ಮಿಗಳು ಮತ್ತು ನಟರಾಜ ಪ್ರತಿಷ್ಠಾನದ ಅಧಿಕಾರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಿವರಾಜಪ್ಪ ಸರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಇನ್ನು ನಮ್ಮ ಮೈಸೂರಿನಲ್ಲಿ ಎಲ್ಲರಿಗೂ ಚಿರಪರಿಚಿತ, ವಯಸ್ಸಿನ ಮಾನದಂಡವಿಲ್ಲದೆ ಸದಾ ಸ್ಫೂರ್ತಿಯನ್ನು ತುಂಬುವ, ಸದಾ ಚಟುವಟಿಕೆ ಇದ್ದಿರುವ, ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಸಮಾಜ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಯುವಕರಿಗೆಲ್ಲ ಸ್ಫೂರ್ತಿಯಾಗಿರುವಂತಹ ಹಿರಿಯರೂ ಆದಂತಹ ಸಮಾಜ ಸೇವಕರಾದಂತಹ Shri doctor K Raghuram Vajpayee sir ಅವರು ವೇದಿಕೆಯನ್ನ ಅಲಂಕರಿಸಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮೈಸೂರಿನ ಎಲ್ರಿಗೂ ಗೊತ್ತು, ಬೆಳ್ಳಿತೆರೆ ಅಂದ್ರೆ ಒಂದ್ ರೀತಿಯಲ್ಲಿ ಹೇಗಪ್ಪ ಅಂತ ಬೆಚ್ಚಿ ಬೀಳುವಂತಹ ಒಂದು ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಇಲ್ಲ ನಾನು ಹೆಜ್ಜೆ ಇಡ್ತೀನಿ, ನನ್ನೂರಿನ ಜನ ಎಲ್ಲ ನನ್ನ ಬೆನ್ನನ್ನ ತಟ್ಟಿದ್ರೆ ನಾನು ಕೂಡ ಒಬ್ಬ ಅತ್ಯದ್ಭುತ ನಟ ಅಂತ ಸಾಬೀತ್ ಮಾಡ್ತೀನಿ ಅಂತ ಧೈರ್ಯದಿಂದ ಹೆಜ್ಜೆ ಇಟ್ಟಿರುವ ನಮ್ಮ ಕನ್ನಡ ಚಲನಚಿತ್ರದ ನಾಯಕ ನಟರು ಆದಂತಹ ಸುಪ್ರೀತ್ ಸರ್ ಅವರು ವಿಶೇಷ ಆಹ್ವಾನಿತರಾಗಿ ಬಂದಿದ್ದಾರೆ. ಬೇಕಾಗಿ ವಿನಂತಿ. ಇನ್ನು ಮುಖ್ಯ ಅತಿಥಿಗಳನ್ನ ನಾನು ಬರಮಾಡಿಕೊಳ್ಳುವಂತಹ ಸಮಯ. ಒಬ್ಬ ಮಹಿಳೆಯಾಗಿ ನಾನು ಮನೆಯಲ್ಲಿ ಏನೇ ಕೆಲಸ ಮಾಡಲಿ, ಏನೇ ಮಾಡಲಿ, ನನ್ನನ್ನ ನಾನು ನನ್ನ ಬಿಡುವಿನ ವೇಳೆಯಲ್ಲಿ ನಾನು ನನ್ನ ಸಾಹಿತ್ಯ ಕೃಷಿಗೆ ನನ್ನನ್ನ ನಾನು ಅರ್ಪಿಸ್ಕೊಳ್ತೀನಿ. ಅಷ್ಟೇ ಅಲ್ಲ, ಸಂಸ್ಕೃತ ಅನ್ನೋದು ಒಂದ್ ರೀತಿಯಲ್ಲಿ ದೈವ ಭಾಷೆ, ಒಂದ್ ರೀತಿಯಲ್ಲಿ ಕಬ್ಬಿಣದ ಕಡಲೆಯ ಹಾಗೆ. ಆ ಒಂದು ಭಾಷೆಯಲ್ಲಿ ವಿದ್ವಾಂಸತೆಯನ್ನ ಹೊಂದಿರುವಂತಹ ನಮ್ಮ ಮೈಸೂರಿನ ಪ್ರಖ್ಯಾತ ಸಾಹಿತಿಗಳು ಆದಂತಹ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು ಕೂಡ ದಯವಿಟ್ಟು ಉದ್ಯಮ ಕ್ಷೇತ್ರದಲ್ಲಿ ಹೆಸರನ್ನ ಮಾಡ್ತಾ ಇರುವಂತಹ ನಮ್ಮ ಮೈಸೂರಿನ ಖ್ಯಾತ ಉದ್ಯಮಿಗಳಾದಂತಹ ಶ್ರೀ ರವಿಕುಮಾರ್ ಸರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಇವತ್ತಿನ ಅಭಿನಂದನೆಗೆ ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ, ಅವ್ರು ಏನೆಲ್ಲ ಕೆಲಸ ಮಾಡಿದ್ದಾರೆ, ಅವರ ಈ ಜೊತೆ ಸಂಯಮ ಇದೆ, ಅದಕ್ಕೆಲ್ಲ ಹಿಂದಿನ ಸ್ಫೂರ್ತಿ ನಿಮ್ಮೆಲ್ಲರಿಗೂ ಗೊತ್ತು. ಯಾಕಂದ್ರೆ ಮನೆಯಲ್ಲಿ ಆ ನೆಮ್ಮದಿಯ ವಾತಾವರಣ ಕೊಟ್ಟಾಗ್ಲೇ ಸಾಧನೆಯನ್ನ ಮಾಡ್ಲಿಕ್ಕಾಗೋದು. ಅದು ಪುರುಷ ಆಗಿರ್ಲಿ, ಮಹಿಳೆ ಆಗಿರ್ಲಿ. ಆ ನಿಟ್ಟಿನಲ್ಲಿ ಬನ್ನೂರು ರಾಜು ಅಣ್ಣರವರ ಸ- ಎಲ್ಲ ಸಾಧನೆಗೆ ಪ್ರೇರಕ ಶಕ್ತಿಯಾಗಿರುವಂತಹ ಆ, ಶ್ರೀಮತಿ ಬನ್ನೂರು ರಾಜು ಅವರು ಹಾಗೂ ಬನ್ನೂರು ರಾಜು ಅಣ್ಣ ಅವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಟಾರ್ಗೆಟ್.
ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಚೆನ್ನಾಗೈತೆ.
ಏನಪ್ಪ ನೀನು?
ನೆಕ್ಸ್ಟ್ ತೆಗಿತೀರ? ಸ್ವಲ್ಪ ರಾಜಕಾರಣಕ್ಕೆ ಬಂದ್ರಿ.
ನಾಗೇಂದ್ರ, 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 ನಮ್ಮೂರವ್ರಿಗೆ ಹೇಳಿಲ್ಲ ನಾನು, ಅವ್ರು ಜಾಸ್ತಿ ಮಾಡಕ್ ಕೊಡ್ತಾರೆ ಅಂತ ಗೊತ್ತಲ್ಲ ನಿನಗೆ ಗ್ಯಾಂಗು.
ಗೊತ್ತಲ್ಲ. ವಿಡಿಯೋ ಒಳಗೆ
ಅದಕ್ಕೆ ಬೀಡಿ ಸೇದ್ ಕಲ್ತ್ಕೊಳ್ಳಿ ಅನ್ನೋದು. ಎಲ್ಲ ಕಲ್ತು ಬಿಟ್ಬಿಟ್ಟಿದ್ರೆ ಅದು ಸಮಸ್ಯೆ ಆಗಿದೆ.
ಹಾಕಿದ್ರೆ ನೀವೇ ಹಂಗಲ್ಲ.
ಅಂಬರೀಷ್ ಶಿಷ್ಯ ಆಗಿ ಬೀಡಿ ಸಿಗರೇಟು ಎಣ್ಣೆ ಸೇದ್ರ ಬಗ್ಗೆ.
ಅದು
ನಮ್ಮ ಊರಿನವರ.
ಹ್ಯಾಪಿ ಬರ್ತ್ಡೇ.
ಮಂಜು, ಫೋಟೋ ತೆಗ್ರಿ ಈಗ.
ಎಲ್ಲ ಸ್ಕ್ಯಾನ್ ಮಾಡ್ತಾರೆ.
ಎಲ್ಲ ಕಳಿಸ್ಬಿಡಿ ಆಮೇಲೆ ಅಪ್ಡೇಟ್ಸ್.
ಎಲ್ಲ ಅಂಕಲ್ ಹಿಂದೆನೇ ಹಾಕತ್ತೀವಿ ಕಾಪಿ. ಅಂಕಲ್ ಸಖತ್ತ ಬತ್ತೈತೆ.
ಮೇಡಮ್, ಮೇಡಮ್.
ಕೆಳಗಡೆ ಎಲ್ಲ ಬಂದ್ಬಿಡ್ತಾರೆ.
ಸ್ಟೋರೇಜ್ ಚೆನ್ನಾಗೈತೆ ಅಂಕಲ್ದು. ಅಂಕಲ್ ಹೊಸ ಮೊಬೈಲ್ ತಗೊಬಿಟ್ಟು.
ಒಳ್ಳೆಯದಾಗಲಿ ಸರ್, ಹ್ಯಾಪಿ ಬರ್ತ್ಡೇ. ಅರವತ್ತೊಂದನೇ ವರ್ಷದ್ದು ಶುಭವಾಗಲಿ ಗುರುಗಳಿಗೆ.
ಯಾಕೆ ಕಟ್ ಕಟ್ ತಗೋತಾ ಇದೆಯಾ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. Welcome to ಬಸವಣ್ಣನವರ
ಯಾರು ಕಂಡಕ್ಟ್ ಮಾಡಿರೋದು?
ಜಗವ ಸುತ್ತಿರುವುದು ನಿನ್ನ ಮಾಯೆಯ.
ಸ್ವ ಶ್ರೀ ಚಿದಾನಂದ ಸ್ವಾಮಿಗಳಿಗೆ ಆ ಗೌರವ ಸಮರ್ಪಣೆಯ ಮುಖಾಂತರ ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಗೌರವ ಸಮರ್ಪಣೆಯನ್ನ ರಘುರಾಮ್ ವಾಜಪೇಯಿ ಸರ್ ಅವರು ನೆರವೇರಿಸಬೇಕು ನೆರವೇರಿಸ ಈ ಒಂದು ಈಗಲೇ ಯಾಕಂದ್ರೆ ಸಮಯದ ಅಭಾವ ಇರೋದ್ರಿಂದ ಪೂಜ್ಯ ಶ್ರೀ ಚಿದಾನಂದ ಸ್ವಾಮಿಗಳಿಗೆ ವೈಯಕ್ತಿಕವಾಗಿ ಹಾಗೂ ಸಂಸ್ಥೆಗೆ ಅವರಿಗೆ ಗೌರವ ಸೂಚಿಸಬೇಕಾಗಿ ಕೋರ್ತಾ ಇದ್ದೇನೆ. ಹಾಗೆ ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಹಾಗೆ ಮತ್ತೊಬ್ಬರು ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಮೇಡಮ್ ಅವರು, ಸಂಸ್ಕೃತ ವಿದ್ವಾಂಸರು, ಖ್ಯಾತ ಸಾಹಿತಿಗಳು, ಅವರಿಗೆ ಶ್ರೀಮತಿ ವಿದ್ಯಾ ಅವರು ಅವರಿಗೆ ಗೌರವ ಸೂಚಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕಾಗಿ ಕೇಳ್ಕೊಳ್ತೇನೆ. ಹಾಗೆ ಮೈಸೂರಿನ ಹೆಸರಾಂತ ನಾಯಕ ನಟ, ಉದಯೋನ್ಮುಖ ನಟ ಶ್ರೀ ಸುಪ್ರೀತ್ ಸರ್ ಅವರು ಹಾಗೂ ಗೌರವ ಸಮರ್ಪಣೆ ಬೇರೆಯವರು ಚಪ್ಪಾಳೆಯವರ ಮುಖಾಂತರ ಅವರಿಗೆ ಗೌರವ ಸೂಚಿಸಬೇಕಾಗಿ ಹೇಳ್ತಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.
ಸಂಸ್ಥಾಪಕ ಅಧ್ಯಕ್ಷರು ಆದಂತಹ ಪರಮಪೂಜ್ಯ ಶ್ರೀ ಶ್ರೀ ಚಿದಾನಂದ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂತಹ.
ನಮ್ಮ ದೈವ.
ಆದ ತಕ್ಷಣ ಹೇಳ್ರಪ್ಪ ನಿಮ್ದು.
ಮತ್ತೊಮ್ಮೆ.
ಮಾತಾಡ್ತಾರೆ. ಹಾ, ಈಗ ಬನ್ನೂರು ಕೆ ರಾಜು ಸರ್ ಅವರನ್ನ ಕುರಿತು doctor K Leela Prakash madam ಅವರು ಮಾತಾಡ್ತಾ ಇದ್ದಾರೆ. ಅವರಾದ್ಮೇಲೆ ಅಭಿನಂದಿತರಾದಂತಹ ಬನ್ನೂರು ಕೆ ರಾಜು ಸರ್ ಮಾತಾಡ್ತಾರೆ. ಈಗ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರು ಸಂಸ್ಕೃತ ವಿದ್ವಾಂಸ.
ಅವರು ದಯಪಾಲಿಸಿದ್ದಾರೆ. ನನ್ನ ಬೆಳಿಗ್ಗೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು, ನಿಮ್ಮ ಗುರುಗಳು ಇವತ್ತು ಒಂದು ಫಂಕ್ಷನ್ ಇದೆ ಪತ್ರಕರ್ತರ ಭವನದಲ್ಲಿ ಬರ್ತಾರೆ, ಅದಕ್ಕೆ ನಾನು ಹೇಳಿದೆ ಬರ್ತಾರೆ, ಯಾಕೆ ಸಂಶಯ ನಿಮಗೆ ಅಂತ ಕೇಳಿದೆ. ಆಗ ಹೇಳಿದ್ರು ಅಂತಕ್ಕೆಲ್ಲ ಬರ್ತಾರೆ ಅವರು, ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಹೋಗೋರು ಅವರು. ಅದಕ್ಕೆ ನಾನು ಹೇಳಿದೆ, ಅವರು ಎಲ್ಲಿ ಬಹಳ ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿಗಳು ಇರ್ತಕ್ಕಂತಹ ಸ್ವಾಮೀಜಿ ಅಂತ ಹೇಳಿದ್ರೆ ಅವರು ಹೊಸಮಠದ ಪರಮ ಪೂಜ್ಯ ಶ್ರೀಗಳು. ಯಾಕೆ ನನಗೂ ಅಷ್ಟೊಂದು ಆಳವಾಗಿ ಗೊತ್ತಿಲ್ಲ, ಯಾಕಂದ್ರೆ ಆ ಸಂಸ್ಥೆಯ ವಿಶೇಷ ಅಧಿಕಾರಿ ಆದಾಗ ಗೊತ್ತಾಯ್ತು ನಮಗೆ. ನಮ್ಮ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳಿದೆ. ನಾಲ್ಕು ಸಾವಿರದಲ್ಲಿ ಮೂರು ಸಾವಿರದ ಒಂಬೈನೂರು ಜನ ಬಡವರ, ನಿಂತಿದ್ದಾರೆ, ಶೋಷಿತರೆ. ಆ ದೃಷ್ಟಿಯಿಂದ ಯಾರು ಶೋಷಿತರ ಪರ, ದುಃಖಿತರ ಪರ ಇರ್ತಾರೆ, ಅವ್ರು ಎಲ್ಲ ಕಡೆ ಇರ್ತಾರೆ. ಅವ್ರು ನಾಲ್ವಡಿಯವ್ರನ್ನ ಒಂದು ಪ್ರಶ್ನೆ ಕೇಳಿದ್ರೆ ತಾವು ಪತ್ರಿಕಾ ಮಾಧ್ಯಮದವರು, ನಿಮ್ಮ ಉಸಿರು ನಿಮ್ಮ ಹೃದಯ ಶ್ರೀಮಂತಿಕೆ ಅಂತ ಹೇಳ್ತಾರೆ, ಉದಾರತೆ ಅಂತ ಹೇಳ್ತಾರೆ. ನಿಮ್ಮ ಉದಾರತೆ ಯಾರಲ್ಲಿದೆ ಅಂತ ಕೇಳಿದ್ರಂತೆ, ಅರಮನೆ ಮೇಲಿದೆಯೋ ಎಲ್ಲಿದೆ ಅಂತ ಕೇಳಿದಾಗ, ಈ ಸಮಾಜದ ಅತ್ಯಂತ ಕಟ್ಟಕಡೆಯ ಕಟ್ಟಕಡೆಯ ವ್ಯಕ್ತಿ ಅಲ್ಲರೋ ಅವನ ಬಳಿ ನನ್ನ ಅವರ ಹೃದಯ ಇದೆ, ನನ್ನ ಹೃದಯ ಇದೆ ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೇಳ್ತಾರೆ. ಇವತ್ತು ಕೂಡ ಅವರು ಪ್ರಸ್ತುತ ಈ ಭೂಮಿ, ನೆಲ, ಜಲ ಇರುವ ತನಕ ಪ್ರಸ್ತುತ. ಯಾರು ಶೋಷಿತ ಪರ ಇರ್ತಾರೆ ಅವ್ರು ಯಾವತ್ತೂ ಚಿರಂಜೀವಿ. ಆ ದೃಷ್ಟಿಯಿಂದ ಇವತ್ತು ಪರಮಪೂಜ್ಯರ ಸಾನ್ನಿಧ್ಯ ಇರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ. ಇವತ್ತಿನ ಸಮಾರಂಭದ ಕೇಂದ್ರ ಬಿಂದು ಯಾರು? ಬನ್ನೂರು ಕೆ ರಾಜು. ನೀವೆಲ್ಲರೂ ನಾನು ನೋಡಿದ್ರೆ ಒಬ್ಬೊಬ್ಬರು ಕೂಡ ಒಂದೊಂದು ಸಾವಿರ ಜನಕ್ಕೆ ಸರಿಸಾಟಿದ್ದಾರೆ. ಈಗ ಮೂಗುರು ಸ್ವಾಮಿಯವರಾಗಲಿ, ಇವರಾಗಲಿ, ಅನೇಕ ಸಾಹಿತಿಗಳು, ಕವಿಗಳು, ಹೋರಾಟಗಾರರು ಇದೆಲ್ಲ ಬಂದಿದ್ದೀರಿ ನೀವು. ನಿಮ್ಮನ್ನೆಲ್ಲ ನೋಡಿದ್ರೆ ನಮ್ಗೆ ಏನ್ ಅನಿಸ್ತದ ಅಂತ ಹೇಳಿದ್ರೆ, ಒಬ್ಬೊಬ್ರು ಕೂಡ ಒಂದೊಂದು ಸಾವಿರ ಜನ ತೂಕ ಇರ್ತಕ್ಕಂಥವ್ರು, ಒಂದೊಂದು ಸಾವಿರ ಜನ ತೂಕ ಇರ್ತಕ್ಕಂಥ ವ್ಯಕ್ತಿಗಳು ನೀವು. ಆ ದೃಷ್ಟಿಯಿಂದ ನೀವೆಲ್ಲ ಬನ್ನೂರು ರಾಜು ಅವರ ಪ್ರೀತಿಯಿಂದ ಅವರ ಸ್ನೇಹದಿಂದ, ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಸಮಾಜ ಪರ ಸಮಾಜ ಮುಖಿ ಕಾಳಜಿಯಿಂದ ನೀವೆಲ್ಲರೂ ಕೂಡ ಬಂದಿದ್ದೀರಿ. ಬಹಳ ಸಂತೋಷದಿಂದ ಕೂತಿದ್ದೇನೆ.
ಆದಂತಹ ಶ್ರೀ ಬಸವರಾಜರವರಿಗೆ ಹೃತ್ಪೂರ್ವಕವಾಗಿ ಆಶೀರ್ವದಿಸಿ ತೆರಳಿರುವಂತಹ ಶ್ರೀ ಚಿದಾನಂದ ಮಹಾಸ್ವಾಮಿಗಳವರ ಪಾದಪದ್ಮಗಳಿಗೆ ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ, ಹಾಗೆ ನಮ್ಮ ಪ್ರೊಫೆಸರ್ ಡಾಕ್ಟರ್ ಶಿವರಾಜಪ್ಪನವರು ಅದ್ಭುತವಾಗಿ ಇವತ್ತು ಅಭಿನಂದನಾ ಅಭಿವಂದನಾ ನುಡಿಗಳನ್ನ ಆಡಿದಂಥವ್ರು. ನಮ್ಮ ಶಿವರಾಜಪ್ಪನವರು ಒಂದ್ ರೀತಿ ಮೈಸೂರಿನ ಆಸ್ತಿ. ಕಾರಣ ಏನು, ಗಾಂಧೀಜಿಯವರು ಹಿಂದೆ ತಾತಯ್ಯನವರು ಕಾಂಗ್ರೆಸ್ ಪ್ರಥಮ ಪ್ರೆಸಿಡೆಂಟ್ ಆಗಿದ್ದಾಗ ಎರಡು ಸರಿ ಕರೆಸಿದ್ರು ಮೈಸೂರು. ಆ ಮೈಸೂರಿಗೆ ಬಂದು ಹೋದ ನಂತರ ಸ್ವಾತಂತ್ರ್ಯ ಬಂತು. ನಂತರ ಮೈಸೂರಿನ ಅವರ ಒಂದು ಪರಂಪರೆ ಉಳಿಯೋಕ್ಕೋಸ್ಕರ ಆ ಗಾಂಧಿ ನಿರ್ದೇಶಕರಾದ ಗಂಗೋತ್ರಿಯಲ್ಲಿ ಆ ಸ್ವತಃ ವಾರ್ಧಾ ಹಾಗೂ ಸಬರಮತಿ ಆಶ್ರಮವನ್ನೇ ಅಲ್ಲಿ ಸ್ಥಾಪನೆ ಮಾಡಿದ್ರು. ಎಂತಹ ಒಂದು ಕ್ರಿಯಾಶೀಲ ವ್ಯಕ್ತಿತ್ವ ನಮ್ಮ ಶಿವರಾಜಪ್ಪನವರು. ಅವರಿಗೆ ಸಾದರ ಗೌರವಗಳನ್ನ ಅರ್ಪಿಸ್ತಾರೆ. ಹಾಗೆ ನಮ್ಮ ಈಗಾಗಲೇ ಹೇಳಿದಾಗೆ ಬಹಳ ವಿದ್ವತ್ಪೂರ್ಣವಾದ ಒಂದು ವಂಶ ಅವರು, ಪರಂಪರೆನೇ ನಮ್ಮ ಲೀಲಾ ಪ್ರಕಾಶ್ ಮೇಡಮ್ರವರು. ತುಂಬಾ ಚೆನ್ನಾಗಿ ಮಾತಾಡಿದ್ರು ಲೀಲಾ ಪ್ರಕಾಶ್ ಮೇಡಮ್ರವ್ರಿಗೆ. ಹಾಗೆ ಇವತ್ತಿನ ಈ ಬರ್ತ್ಡೇ ಬಾಯ್ ಇವತ್ತು ನಮ್ಮ ರಾಜರು ಎಂತಹ ಮೈಸೂರಿನ ಮಾಣಿಕ್ಯ, ಸರಸ್ವತಿ ವರಪುತ್ರ, ಒಂದ್ ರೀತಿ ಪುರುಷ ಸರಸ್ವತಿ ಇತರ ಸರಸ್ವತಿನೇ ಅವರ ಏನೋ ಪುರುಷನಾಗಿ ತಾಯಿ ಸರಸ್ವತಿ ಹುಟ್ಟಿದಾಳೆ ಏನೋ ಒಂದ್ ರೀತಿ ಆ ರೀತಿ ನಮ್ಗೆ ಇಂತಹ ಮಹಾನ್ ಚೇತನ ಇವತ್ತು ಅವ್ರಿಗೆ ಸನ್ಮಾನಿಸ್ತಿರೋದು ಅವ್ರಿಗೇನು ಅದು ಏನು ಅನ್ಸಲ್ಲ ಅವ್ರಿಗೆ, ನನಗೆ ಗೊತ್ತು. ಯಾಕಂದ್ರೆ ಅವರು ಒಂದ್ ರೀತಿ ಪ್ರಬುದ್ಧ ಚಿಂತನೆಯ ಮನುಷ್ಯರು, ಚೇತನ ಅವರು.
ಕಲಾವಿದ ಅಂತ ಹೇಳಿದ್ರೆ ಅದು ಅಂಬರೀಷ್ ಅವ್ರು ಮಾತ್ರ. ಬಹುಶಃ ಆ ಮನುಷ್ಯ ಸತ್ತು ದೇವರಾಗ್ತಾರೆ ಅಂತಾರಲ್ಲ ನೋಡಿ, ನಾನೊಬ್ಬ ಏನೂ ಅಲ್ಲ, ಒಂದು ಕಾಲದಲ್ಲಿ ಆ ಸಂಘವನ್ನ ಮಾಡಿದ್ದೆ, ಆ ಸಂಘದಲ್ಲಿ ಕೆಲಸಗಳು ಮಾಡ್ತಾ ಇದ್ದೆ, ಆ ಜೊತೆಲಿದ್ದೆ ಆಗಿದೆ. ನಾನೇನು ಅಂಬರೀಷ್ ಅಲ್ಲ, ಆದ್ರೆ ಅವರ ಹೆಸರಿನಲ್ಲಿ ಇವರೆಲ್ಲರೂ ನನ್ನ ಹೆಸರು ಗೌರವಿಸ್ತಾರೆ ಅಂತ ಹೇಳಿದ್ರೆ ಆ ಮನುಷ್ಯನ ಶಕ್ತಿ ತಾಕತ್ತು ಏನಿರ್ಬೋದು. ಬಹುಶಃ ಅಂಥ ವ್ಯಕ್ತಿಗಳು, ಅಂಥ ವ್ಯಕ್ತಿಗಳ ಸಂತತಿ ಹತ್ತಾರು ಕಾಲವಾಗ್ತದೆ. ನಾವೆಲ್ಲರೂ ಕೂಡ ಮಹನೀಯರು. ದೇವರು ಎಲ್ಲೂ ಇಲ್ಲ. ಯಾರು ಒಳ್ಳೇದನ್ನು ಮಾಡ್ತಾರೋ, ಯಾರಲ್ಲಿ ಒಳ್ಳೆತನ ಇರ್ತದೋ ಅವರೇ ದೇವರು. ಈಗ ನಮ್ಮ ಬುದ್ಧಿಯವರು ಬಂದಿದ್ರು, ಬಹುಶಃ ಅವ್ರು ಮಾತನಾಡ್ತಾರೆ, ನೀವೆಲ್ಲ ಕೇಳಿಸ್ಕೊಂಡಿದ್ದೀರ ಕೇಳಿಸ್ಕೊಂಡಿದ್ದೀರಾ. ಬಹುಶಃ ಅವರೆಲ್ಲ ಸಂತರು. ಅಂಥವರಿಂದ ನಾವು ಇಂಥ ಮಾತುಗಳನ್ನ ಹೇಳಿ ಅವರಿಂದ ನಾವು ಒಂದು ಸನ್ಮಾನವನ್ನು, ಒಂದು ಅಭಿನಂದನೆ ಸ್ವೀಕರಿಸೋದಿದೆಯಲ್ಲ, ಅದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಕೂಡ ಭಾವಿಸ್ತೇನೆ. ಇನ್ನು ನಮ್ಮ ಶಿವರಾಜಪ್ಪ ಅವರು, ಶಿವರಾಜಪ್ಪ ಅವರು ಸಾಕಷ್ಟು ಪ್ರಸಿದ್ಧಿಗೆ ಬಂದಿದೆ ವಿದ್ವತ್ತು. ಆದ್ರೆ ಅವರ ವಿದ್ವತ್ತು ಇನ್ನು ಬರಬೇಕಾಗಿದೆ. ಅಷ್ಟೊಂದು ಒಬ್ಬ ಹೆಣ್ಣು ಮಗಳಾಗಿ ಸಂಸ್ಕೃತದಲ್ಲಿ ಬಹಳ ಪಾಂಡಿತ್ಯವನ್ನು ಗಳಿಸಿದ್ದಾರೆ. ಅವ್ರದ್ದು ವಿದ್ವತ್ತಿನ ಗುಪ್ತನಿಧಿ, ಅದನ್ನು ಪಡ್ಕೊಳ್ಳೋದಿಲ್ಲ ನಮ್ಮ ಸಮಾಜ, ಪಡ್ಕೋಬೇಕು. ಅಷ್ಟೊಂದು ಕೆಲಸ ಮಾಡಿದ್ದಾರೆ ಅವರು. ಅವ್ರ ತಂದೆ ಕೃಷ್ಣಮೂರ್ತಿಗಳಂತ ಹೇಳ್ಬಿಟ್ಟು ಬಹುಶಃ ಅವ್ರ ತಂದೆಯ ಸಮಕ್ಕೆ ಇವತ್ತು ಇನ್ನೊಬ್ಬ ಸಂಸ್ಕೃತ ವಿದ್ವಾಂಸ ಹುಡುಕ್ತೀವಿ ಅಂದ್ರೆ ಬಹಳ ಕಷ್ಟ. ಅಂತ ವಿದ್ವತ್ತಿನ ಮೇರು ಪಂಡಿತ ಅಲ್ಲ ನಾನು. ಅಕ್ಷರಗಳಿಂದ ಬದುಕ್ತಾ ಇದ್ದೀನಿ, ಅಕ್ಷರಗಳನ್ನ ನಂಬ್ಕೊಂಡಿದ್ದೀನಿ, ಅಕ್ಷರಗಳಿಂದ ನಾನು ಜೀವನ ಮಾಡ್ತಾ ಇರೋದು. ಇವತ್ತಿಗೂ ರಘುರಾಮ್ ವಾಜಪೇಯಿ ಅವರು ಬಹುಶಃ ಇವತ್ತು ಮೈಸೂರಿನಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾರೇ ಯಾವುದೇ ಕಾರ್ಯಕ್ರಮಗಳು ಮಾಡಲಿ ಅವರ ಸಹಕಾರ ಇದ್ದೇ ಇರ್ತದೆ. ಸಂಸ್ಕೃತಿ ಚಿಂತಕರು. ಹಾಗಂದ್ರೆ ಯಾವ್ಯಾವುದೋ ಚಾಟಿ ಪಿಂಡಿ ಯಾವ್ಯಾವುದೋ ಕಾರ್ಯಕ್ರಮಗಳಿಗೆ ಅವರು ಕೈ ಜೋಡಿಸಲ್ಲ. ಒಳ್ಳೆಯ ಕಾರ್ಯಕ್ರಮಗಳಿಗೆ ಒಳ್ಳೆಯದನ್ನು ಯಾರು ಮಾಡ್ತಾರೋ ಅವ್ರಿಗೆಲ್ಲರೂ ಕೂಡ ಅವರು ಅವ್ರ ಜೊತೆ ಇದ್ಕೊಂಡು ಕೆಲಸ ಮಾಡ್ತಾರೆ. ಅಂತ ಹೇಳಿದ್ರೆ ಒಂದು ಕಾಲ ಬೇರೆ ಬೇರೆ ಇವತ್ತಿಲ್ಲ. ಇವತ್ತು ಇರ್ತಕ್ಕಂಥವ್ರು ಜೀವಂತವಾಗಿರ್ತಕ್ಕಂಥವ್ರು, ಅವ್ರು ಸತ್ ಮೇಲೂ ಕೂಡ ಜೀವಂತವಾಗಿರ್ತಾರೆ. ಸತ್ತು ಬದುಕೋದು ಅಂತಾರಲ್ಲ, ಅಂತ ಕೆಲಸಗಳನ್ನ ಅವ್ರು ಮಾಡ್ತಾ ಇರೋದು. ಮೂಗೂರು ನಂಜುಂಡಸ್ವಾಮಿ ಇದ್ದಾರಲ್ಲ, ನಮ್ಮ ಕಣ್ಣಿಗೆ ಕಾಣೋದು ವಾಟಾಳ್ ನಾಗರಾಜ್ ಅವ್ರು ಬಿಟ್ರೆ ಮೂಗೂರು ನಂಜುಂಡಸ್ವಾಮಿ ಅವರು. ನನ್ಗೆ ಇನ್ನೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಸದಾಯುಕ್ತಾಗಿನೇ ಸಾಯೋದು. ಯಾಕೆಂದ್ರೆ ನೀವೆಲ್ಲ ಇರ್ಬೇಕಾದ್ರೆ ನೀವೆಲ್ಲ ಜೊತೆಲಿದ್ದೀರಲ್ಲ. ನೋಡಿ, ನಮ್ಮ ನಡುವೆ ಯಾರು ಒಬ್ರಿಗೊಬ್ರು ತಗೋಗಲ್ಲ. ನೋಡಿ, ಇಲ್ಲೊಬ್ರು ಹೆಣ್ಣು ಮಗಳಿದ್ದಾಳೆ ಸುಮಾ ರಾಜ್ಕುಮಾರ್ ಅಂತ. ಎಷ್ಟು ಜನಕ್ಕೆ ಗೊತ್ತು, ಎಷ್ಟು ಜನಕ್ಕೆ ಆಕೆ ಪ್ರತಿಭೆ ಗೊತ್ತು. ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ಹೋಗಿ ಬಂದಿರ್ತಕ್ಕಂಥವ್ರು, ಅಲ್ಲೂ ಕೂಡ ಇರ್ತಕ್ಕಂಥ ಅವಕಾಶ ಬೇಕಾದಷ್ಟು ಅವ್ರಿಗೆ. ಆದ್ರೆ ಅವೆಲ್ಲ ಅವ್ರಿಗೆ ಗೊತ್ತು, ನಿಮಗೂ ಬಹಳಷ್ಟು ಮಂದಿ ಗೊತ್ತಿದೆ. ಅಲ್ಲಿ ಉಳ್ಕೋಬೇಕು ಅಂದ್ರೆ ಬಹಳಷ್ಟು ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ಹಾಗಾಗಿ ಅವರು ಸ್ವಾಭಿಮಾನದಿಂದ ಎಷ್ಟು ಬೇಕು ಅಷ್ಟು ಮಾಡಿ ಆ ಪ್ರತಿಭೆನ ಪ್ರದರ್ಶನ ಮಾಡಿ ಬಂದಿರ್ತಕ್ಕಂಥವ್ರು.